ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಕಂಬದ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತರ ನಡುವೆ ಇಂದು ವಿಜೃಂಭಣೆಯಿಂದ ನೆರವೇರಿತು. ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತ ಭಕ್ತರು ದೇವಾಲಯದ ಎದುರು ಇರುವ ನರಸಿಂಹಸ್ವಾಮಿಯ ಪಾದಕ್ಕೆ ನಮಿಸಿ ನಂತರ ಸ್ವಾಮಿಯ ದರ್ಶನ ಪಡೆದರು. ಶ್ರೀ ಆದಿಚುಂಚನಗಿರಿ ಕೊಮ್ಮೇರಹಳ್ಳಿಯ ಶಾಖಾ ಮಠದ ಮುಖ್ಯಸ್ಥರಾದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಭಕ್ತರ ಸಮ್ಮುಖದಲ್ಲಿ ರಥಕ್ಕೆ ಚಾಲನೆ ನೀಡಿದರು. ರಥವನ್ನು ವಿವಿಧ ಹೂಗಳಿಂದ ಸಿಂಗರಿಸಲಾಗಿತ್ತು. ಉಮ್ಮಡಹಳ್ಳಿ, ಸಾತನೂರು, ಚಿಕ್ಕಮಂಡ್ಯ, ಗೋಪಾಲಪುರ, ಕೊಮ್ಮೇರಹಳ್ಳಿ, ಚಿಂದಗಿರಿದೊಡ್ಡಿ, ಬೆಳ್ಳುಂಡಗೆರೆ, ಶ್ರೀನಿವಾಸಪುರ ಸೇರಿದಂತೆ ವಿವಿಧೆಡೆಯ ಭಕ್ತರು ಬಂದಿದ್ರು. ಹರಕೆ ತೀರಿಸಿದ ಭಕ್ತರು ಹಣ್ಣು ಜವನ ಎಸೆದರು.
ಇವತ್ತು ಕೊಮ್ಮೇರಹಳ್ಳಿಯ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಭಾಳ ಅದ್ಧೂರಿಯಾಗಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಸ್ವಾಮಿಯ ರಥವನ್ನು ಭಕ್ತಾದಿಗಳು ಎಲ್ಲರೂ ಕೂಡಿ ಸೇರಿ ಎಳೀತಾ ಇದ್ದಾರೆ. ಅದೇ ರೀತಿ ದನಗಳ ಜಾತ್ರೆ ಕೂಡ ಆರಂಭ ಆಗಿದೆ. ಇದು ಕೂಡ ಭಾಳ ಯಶಸ್ವಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು, ರೈತರು ಭಾಗಿಯಾಗಿದ್ದಾರೆ. ಇದರ ಮುನ್ಸೂಚನೆಯಂತೆ ಒಳ್ಳೆ ಮಳೆ ಕೂಡ ಈಗ ಆರಂಭಗೊಂಡಿದೆ. ಕಳೆದ ಬಾರಿ ಬರದಿಂದ ನಮ್ಮ ರೈತರು ನಲುಗಿದ್ರು. ಈ ಬಾರಿ ನರಸಿಂಹಸ್ವಾಮಿಯ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗಿ ರೈತರೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳಿ ದೇವರ ಹತ್ರ ಪ್ರಾರ್ಥಿಸ್ತೀನಿ.
ನೆರೆದಿದ್ದ ಭಕ್ತಾದಿಗಳಿಗೆ ಮಜ್ಜಿಗೆ, ಪಾನಕ ಹಾಗೂ ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು. ಜಾತ್ರೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಮಕ್ಕಳ ಆಟಿಕೆಯ ಸಾಮಗ್ರಿಗಳು ಹಾಗೂ ತಿನಿಸುಗಳ ಅಂಗಡಿಗಳು ಕೂಡ ಇದ್ವು. ಇದೇ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಮಹೇಶ್, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್ ಸ್ವಾಮಿಯ ದರ್ಶನ ಪಡೆದರು.
ಈ ದಿನ ಸಾತ್ನೂರು ಗ್ರಾಮದ ಶ್ರೀ ನರಸಿಂಹಸ್ವಾಮಿ, ಕಂಬದ ನರಸಿಂಹಸ್ವಾಮಿ ದೇವರ ಒಂದು ಉತ್ಸವ ನಡೀತಾ ಇದೆ. ಪ್ರತಿ ವರ್ಷ ಕೂಡ ಲಾ ಮೂರನೇ ವರ್ಷ, ಇದು ಮೂರನೇ ವರ್ಷದ ನಡೀತಾ ಇರುವಂಥದ್ದು. ಇಲ್ಲಿ ಎಲ್ಲ ನೂರಾರು ಮಂದಿ, ಸಾವಿರಾರು ಮಂದಿ ಭಕ್ತರುಗಳು ಬಂದು ಸ್ವಾಮಿಯ ದರ್ಶನ ಪಡೀತಾ ಇದ್ದಾರೆ. ಇಲ್ಲಿ ವ್ಯವಸ್ಥೆ ಕೂಡ ತುಂಬ ಎಲ್ಲ ಸಂಘದ ವತಿಯಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ದಾನಿಗಳು ಕೂಡ ಅವರ ಮನಸ್ಸು ಚೆನ್ನಾಗಿ ಅವ್ರಿಗೆ ದಾನ ಮಾಡಿ, ಜೊತೆಗೆ ವ್ಯವಸ್ಥೆಗಳು ಕೂಡ ಹೂವಿನ ಅಲಂಕಾರ ಇರ್ಬೋದು, ಮತ್ತು ಊಟದ ವ್ಯವಸ್ಥೆಗಳಿರ್ಬೋದು, ಮತ್ತು ಪ್ರಸಾದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಜೊತೆಗೆ ಎಲ್ಲ ಭಕ್ತಾದಿಗಳು ಕೂಡ ಈ ವ್ಯವಸ್ಥೆ ಕಂಡು ಅವರು ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದಿನ ಕೂಡ ವರ್ಷ ವರ್ಷ ಕೂಡ ಇದೇ ವ್ಯವಸ್ಥೆಗಳು ಆಗಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಎಲ್ಲ ಭಕ್ತಾದಿಗಳಿಗೆ ಈ ಒಂದು ನರಸಿಂಹಸ್ವಾಮಿ ಉತ್ಸವದ ಶುಭಾಶಯಗಳನ್ನ ಹೇಳ್ತೇನೆ.
ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಎಸ್ಪಿ ಮಹೇಶ್, ಶ್ರೀಕಾಂತ್, ಸತೀಶ್, ಲೋಹಿತ್, ಚಂದನ್, ನರಸಪ್ಪ, ರಾಜ್ ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂರನೇ ವರ್ಷದ ಬ್ರಹ್ಮರಥೋತ್ಸವದ ಅಂಗವಾಗಿ ಸಾವಿರಾರು ಜನ ಬಂದು ಹೋಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಆ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ, ದೇವರು ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂದು ಕೇಳ್ಕೊಳ್ತಾ, ಈ ಒಂದು ಭಕ್ತ ಸಮೂಹಕ್ಕೆ ಏನು ಅನ್ನದಾನ ಇರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಮತ್ತು ಈ ಬ್ರಹ್ಮ ರಥೋತ್ಸವದ ಹೂವಿನ ಅಲಂಕಾರ ಇರ್ಬೋದು, ಮತ್ತು ಈ ದೇವಸ್ಥಾನದ ಅಲಂಕಾರ ಇರ್ಬೋದು. ನಮ್ಮ ಮಹಾದಾನಿಗಳಾದಂಥ ನರಹರಿಯವರ ಕುಟುಂಬದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೆ ಹರ್ಷ ವ್ಯಕ್ತಪಡಿಸ್ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಅಧಿಕಾರಿ ಮಿತ್ರರಾದಂಥ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಅವರೆಲ್ಲರಿಗೂ ನಮನಗಳನ್ನು ಸಲ್ಲಿಸ್ತಾ ಇವತ್ತು ಏನು ಭಕ್ತ ಸಮೂಹ ಇದೆಯೋ ಆ ಭಕ್ತ ಸಮೂಹ ಇಷ್ಟೊಂದು ಜನ ಬಂದು ನಮ್ಮ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಬಂದು ದೇವರ ಅನುಗ್ರಹವನ್ನು ತಗೊಂಡೋಗಿ ಇವತ್ತು ಬ ದನ ಭಾರಿ ದನಗಳ ಜಾತ್ರೆಯನ್ನು ಸುಧಾ ಮೂರನೇ ವರ್ಷದ ಯೋಜನೆಯನ್ನು ಹಾಕೊಂಡಿದ್ದು ಇವತ್ತು ಸುಮಾರು ಇನ್ನೂರ ಐವತ್ತಕ್ಕೂ ಮಿಗಿಲಾಗಿ ಈ ಒಂದು ದನಗಳು ಬಂದಿದ್ದಾವೆ. ಅವರೆಲ್ಲರಿಗೂ ರೈತ ಬಾಂಧವರಿಗೆ ಅವ್ರಿಗೂ ನಮನಗಳನ್ನು ಸಲ್ಲಿಸ್ತಾ ಮುಂದೆ ಪ್ರತಿ ವರ್ಷ ಈ ಕಾರ್ಯಕ್ರಮಗಳು ರೈತ ಬಾಂಧವರಿಗೆ ಈ ಒಂದು ರಥೋತ್ಸವದ ಕಾರ್ಯಕ್ರಮಗಳನ್ನು ಜರುಗಿಸ್ತಾ ಜೊತೆಗೆ ಭಾರಿ ದನಗಳ ಜಾತ್ರೆಯನ್ನು ಸುಧಾ ನಾವು ನಿರೂಪಿಸ್ತಾ ನಿರೂಪಿಸ್ತಾ ಇರ್ತೀವಿ.